ನಿಮ್ಮ ಎಲ್ಲರ ಆಶೀರ್ವಾದ ಯಾರ ಮೇಲೆ ಇರುತ್ತೋ ಅವರೊಬ್ಬರು ನಾಯಕರಾಗ್ತಾರೆ. ದಯವಿಟ್ಟು ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅಂತೇಳಿ ಕೋರ್ತಾ ಇದ್ದೀನಿ. ಬಂಧುಗಳೇ, ಅಣ್ಣ ತಮ್ಮಂದ್ರೆ ಮತ್ತು ಅಕ್ಕ ತಂಗಿಯರೇ, ವೇದಿಕೆ ಮೇಲೆ ಅತಿಥಿಗಳಾದಂಥ ಮಾಜಿ ಸಚಿವರು, ಮುಳಬಾಗಿಲು ತಾಲೂಕಿನ ಮಾಜಿ ಶಾಸಕರಾದಂಥ ನಾಗೇಶ್ ಸಾಹೇಬ್ರೆ, ತಾಲೂಕ್ ಪಂಚಾಯತ್ನ ಮಾಜಿ ಸದಸ್ಯರಾದಂಥ ಮಾರಪ್ಪ ಅವರೇ, ಮೇಲಗಾಣಿಯ ಮುಖಂಡರಾದಂಥ ಸುಭಾಷ್ ಗೌಡ್ರೆ, ಮತ್ತೆ RK ಅವರು, ಚೆನ್ನಪ್ಪ ಅವರು, ಹಿಂಗೆ ಮಾಸ್ಟ್ರು, ಮತ್ತೆ ರಾಜೇಂದ್ರ ಪ್ರಸಾದ್ ಅವರು, ಎಲ್ಲ ವೇದಿಕೆ ಮೇಲಿರುವ ಮುಖಂಡರು. ಇವತ್ತು ಊರಬ್ಬ. ಇವತ್ತು 6 ಗಂಟೆಗೆ ಬರಕ್ಕೆ ಹೇಳಿದ್ರು. ಆಮೇಲೆ ಫೋನ್ ಮಾಡಿ 8 ಗಂಟೆ ಅಂದರು. 6 ಗಂಟೆ ನಾವು ಪ್ರೋಗ್ರಾಮ್ ಫಿಕ್ಸ್ ಮಾಡ್ಕೊಂಡು ಬರೋಣ ಅಂತ ಹೊರಟಾಗ 8 ಗಂಟೆ ಅಂದರು. ನಾವು ಇನ್ನು 8 ಗಂಟೆಗೆ ಬಂದು ಲೇಟ್ ಆಗುತ್ತೆ ಅಂದರೆ ಸುಭಾಷ್ ಗೌಡರು ಮತ್ತು ಸುಧಾಕರ್, ಸುಕುಮಾರ್, ಇಲ್ಲ ಇಲ್ಲ ನೀವು ಬರಲೇಬೇಕು, ನಮ್ಮ ಪ್ರೋಗ್ರಾಮನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಒತ್ತಾಯ ಮಾಡಲಿಕ್ಕೆ ಬಂದು ಇವತ್ತು ಅದ್ದೂರಿಯಾಗಿ ಕಂಸಂದ್ರ ಗ್ರಾಮದಲ್ಲಿ ಒಳ್ಳೆ ಸೀರಿಯಲ್ ಸೆಟ್ಟು ಮತ್ತು ಆರ್ಕೆಸ್ಟ್ರಾ, ಇದೇ ಫಸ್ಟ್ ಟೈಮು ಆರ್ಕೆಸ್ಟ್ರಾ ಇಟ್ಟಿರುವಂಥದ್ದು. ಈ ಭಾಗದ ಹೆಚ್ಚಿಗೆ ದಲಿತ ಬಾಂಧವರಿಂತ ಗ್ರಾಮ ಇದು. ಇವತ್ತು ಎಲ್ಲರಿಗೂ ಗಂಗಮ್ಮ ಜಾತ್ರೆಯ ಎಲ್ಲರಿಗೂ ಒಳ್ಳೇದಾಗಲಿ. ಇವತ್ತು ಮಳೆನೂ ಇಲ್ಲ, ಮಳೆ ಇದ್ದಿದ್ರೆ ಪ್ರೋಗ್ರಾಮ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇದೇ ಥರ ವರ್ಷ ವರ್ಷನೂ ಇದೇ ಥರ ಊರ ಹಬ್ಬ ಆಗಲಿ, ಇನ್ನೂ ಹೆಚ್ಚಿಗೆ ಆರ್ಕೆಸ್ಟ್ರಾಗಳು ಮಾಡಿ ಪ್ರತಿಯೊಂದು ವರ್ಷನೂ ಪ್ರತಿಯೊಂದು ಹಬ್ಬನೂ ಇದೇ ಥರ ಮಾಡಬೇಕು ಅಂತೇಳಿ ಇವತ್ತು ನಿಮ್ಮ ಎಲ್ಲರ ಆಶೀರ್ವಾದ ಯಾರ ಮೇಲೆ ಇರುತ್ತೋ ಅವರೊಬ್ಬರು ನಾಯಕರಾಗ್ತಾರೆ. ನಿಮ್ಮ ಆಶೀರ್ವಾದ ನಮಗೆ ಯಾವತ್ತು ಬೇಕು ಅಂತೇಳಿ ಕಂಸಂದ್ರ ಹೋಬಳಿ, ನಮ್ಮ ತಾಯಲೂರು ಹೋಬಳಿನಲ್ಲಿ ಹೆಚ್ಚಿಗೆ ಮತಗಳಿರುವಂಥ ಹೋಬಳಿ ಇದು ಊರು. ದಯವಿಟ್ಟು ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅಂತೇಳಿ ಕೋರ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.